ನಮಸ್ಕಾರ ಎಲ್ಲರಿಗೂ. ನಾಳೆಯಿಂದ ಡಬ್ಲ್ಯೂ ಪಿ ಎಲ್ ಆರಂಭವಾಗಲಿದ್ದು, ಈ ಒಂದು ಡಬ್ಲ್ಯೂ ಪಿ ಎಲ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರಲಿದೆ, ಜೊತೆಗೆ rcb ಮತ್ತು ಮುಂಬೈ ನಡುವಿನ Head to head record ಹೇಗಿದೆ, ಇನ್ನು ಈ ಒಂದು ನೇರ ಪ್ರಸಾರವನ್ನು ನೀವು ಫ್ರೀ ಆಗಿ ನೋಡೋದಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸಿಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಡಬ್ಲ್ಯೂ ಪಿ ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಅದೇ ಥರ ನಾಳೆಯಿಂದ ಆರಂಭವಾಗಲಿರುವ ಡಬ್ಲ್ಯೂ ಪಿ ಎಲ್ಗೆ ಈ ಒಂದು R C B playing eleven ಕಡೆ ನೋಡ್ತಾ ಬರುವುದಾದರೆ, ನಾಯಕಿ ಸ್ಮೃತಿ ಮಂಧಾನ ಇದ್ದರೆ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಜಾರ್ಜಿಯಾ ವಾಲ್. ನಂಬರ್ ತ್ರೀಯಲ್ಲಿ ನಾಯಕ್ ಇದ್ದರೆ, ನಂಬರ್ ಫೋರಲ್ಲಿ ಹೇಮಲತಾ ಡಯಾನ್, ಇನ್ನು number five Richa Ghosh, number six Grace Harris, number ಸೆವೆನಲ್ಲಿ ನದಿನೆ ಡಿಕ್ಲಾರ್ಕ್ ಇದ್ದರೆ, ನಂಬರ್ ಏಟಲ್ಲಿ ರಾಧಾ ಯಾದವ್, ನಂಬರ್ ನೈನ್ ಶ್ರೇಯಾಂಕ ಪಾಟೀಲ್, ನಂಬರ್ ಟೆನ್ ಪೂಜಾ ವಸ್ತ್ರಾಕರ್ ಇದ್ದರೆ, ನಂಬರ್ ಲೆವೆನಲ್ಲಿ ಅರುಂಧತಿ ರೆಡ್ಡಿ. ಇದು ನಮ್ಮ ತಂಡದ ಒಂದು ಬಲಿಷ್ಠ ಸ್ಕ್ವಾಡ್ ಆಗಿದೆ. ಅದೇ ಥರ ಇಲ್ಲಿ royal challengers bangalore ಮತ್ತು mumbai indians ತಂಡಗಳ ನಡುವಿನ ಡಬ್ಲ್ಯೂ ಪಿ ಎಲ್ ಇತಿಹಾಸ ತೆಗೆದು ನೋಡಿದಾಗ ನಾವು ಅಂದರೆ Head to head record ನೋಡ್ತಾ ಹೋದಾಗ ಏಳು ಬಾರಿ ಎರಡೂ ತಂಡಗಳು ಮುಖಾಮುಖಿಯಾಗಿದ್ದು, ನಾಲ್ಕು mumbai indians ತಂಡ ಗೆದ್ದರೆ ಮೂರು ಬಾರಿ ನಮ್ಮ royal challengers bangalore ತಂಡ ವಿನ್ ಆಗಿದೆ. ಇನ್ನು ಈ ಒಂದು ಡಬ್ಲ್ಯೂ ಪಿ ಎಲ್ಲಲ್ಲಿ ಅಂದರೆ ಈ ಬಾರಿಯ ಡಬ್ಲ್ಯೂ ಪಿ ಎಲ್ಲನ್ನು ನೀವು ಫ್ರೀ ಆಗಿ ನೋಡೋದು ಹೇಗಂತ ಕೇಳ್ತಾ ಬರೋದಾದರೆ, ನೀವು ಮೊಬೈಲಲ್ಲಿ ನೋಡ್ತಾರೆ ಅಂದರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ನಿಮಗೆ ಇದು ಸಿಗ್ತಾ ಇದೆ. ಟಿ ವಿಯಲ್ಲಿ ನೋಡ್ತಾರೆ ಅಂದರೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ಇದು ನಿಮಗೆ ಸಿಗ್ತಾ ಇದೆ. ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ನಲ್ಲಿ ಕೂಡ ನೀವು ಡಬ್ಲ್ಯೂ ಪಿ ಎಲ್ಲನ್ನು ಫ್ರೀ ಆಗಿ ನೀವು ನೋಡ್ಬೋದು. ಇದು ಏನಪ್ಪ ಅಂದರೆ ಡಬ್ಲ್ಯೂ ಪಿ ಎಲ್ನ ಸಂಪೂರ್ಣವಾದ ಒಂದು ಮಾಹಿತಿಯಾಗಿದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ಬಾರಿಯ ಡಬ್ಲ್ಯೂ ಪಿ ಎಲ್ಲಲ್ಲಿ ಆರ್ ಸಿ ಬಿಯ ಬಲಿಷ್ಠ ತಂಡ ಮುಂಬೈ ವಿರುದ್ಧ ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. Thank you.